ಇನ್ನೊಂದು ವಿಶೇಷ ಏನಂದ್ರೆ ಈ ಮನೆಯಲ್ಲಿ ಫೋಟೋಸ್ ಇದೆ ಅಲ್ಲ, ಇದೆಲ್ಲ ಗ್ಲಾಸ್ ಪೇಂಟಿಂಗ್.
ಹಾ ಅಕ್ಕ. ಓಹೋ ಹೋ ಹೋ ಹೋ.
ಹಾ, ಮತ್ತೆ ಹಳೆ ಕಾಲದಲ್ಲಿ ಅವರು ತಂಜಾವೂರ್ಗೆ ಅದು ಇಲ್ಲಿ ಮೊದ್ಲೇ ಕಣದ ವ್ಯಾಪಾರ ಇತ್ತು, ಕಣದ ವ್ಯಾಪಾರ ಮಾಡ್ತಾ ಇದ್ರು.
ಹಾ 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 ಹಾ.
ಅಲ್ಲಿ ಹೋದಾಗ ತರ್ತಾ ಇದ್ರು ಅವರು. ಅದರಲ್ಲಿ ಗೋಲ್ಡನ್ ಪೇಂಟ್ ಇದೆ.
ಓಹೋ ಹೋ ಹೋ.
ಹಾ, ಗೋಲ್ಡ್ ಪೇಂಟ್ ಇದೆ ಅದರಲ್ಲಿ.
ತುಂಬಾ ಬೆಲೆ ಬಾಳೋ ಪೇಂಟಿಂಗ್ಸ್ ಇರ್ಬೋದು ಅಕ್ಕ.
ಹೌದು ಹೌದು. ಮ್ಯೂಸಿಯಂದವ್ರು ಕೇಳಿದ್ರು 25,000 ಒಂದು ಫೋಟೋ ಕೊಡಿ ಅಂತ. ನೀವು ಲಕ್ಷ ಕೊಟ್ಟರು ಕೊಡಲ್ಲ ಅಂತ ಹೇಳಿದ್ವಿ ನಾವು.
ಓಹೋ, ಕೊಟ್ಟಿಲ್ಲ ನೀವು. ಯಾಕಂದ್ರೆ ಕೊಟ್ರೆ ಮತ್ತೆ ಸಿಕ್ಕಲ್ಲಲ್ಲ.
ಹೌದು, ಮನಿದು ಇದನ್ನೇ ಹೋಗ್ಬಿಡುತ್ತೆ, ಲುಕ್ಕೇ ಹೋಗ್ಬಿಡುತ್ತೆ ಅವು ಫೋಟೋಸ್ ಕೊಟ್ರೆ.
ಹೌದ್ರಿ.
ನಾವು.
ಇದೆ ಅಂತ
ಹಳೆ ಸಂದಕ ಇದು, ಹಳೆ ಮನೆ ಸಂದಕ.
ನೋಡಿ, ಸಂದಕ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಹಳೆಯ ಕಾಲದ ಪಾತ್ರೆಗಳು. ಏನೇನಿದಾವ ಇದಾರೆ.
ಮತ್ತೆ ಪೇಪರ್ ಅಲ್ಲೆಲ್ಲ ಬಂದಿದ್ದು ಗಾಜಿನ ಮೇಲೆ ನಾಜೂಕು ಕಲೆ.
ಹಾ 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 ಹಾ. ಗಾಜಿನ ಮೇಲೆ ನಾಜೂಕು ಕಲೆ.
ನಾಜೂಕು ಕಲೆ. ಹಾ, ಕಲ್ಲು ಕಟ್ಟಿಗೆ ಎಲ್ಲ ಇದು ಸಂಸ್ಕೃತಿ ಸೌಧ.
ಓಹೋ ಹೋ ಹೋ. ಮುಂಚೆನೆ ಪೇಪರ್ ಅಲ್ಲಿ ಬಂದಿರೋ.
ಮುಂಚೆನೆ. ಹಾ ಹಾ, ನಾಲ್ಕೈದು ಪೇಪರ್.
ಹ್ಮ್ ಹ್ಮ್
ಗುಳೇದಗುಡ್ಡ ಫೇಮಸ್ ಕಣದ ವ್ಯಾಪಾರ ಮಾಡ್ತಿದ್ರಲ್ಲ, ಆವಾಗಿಂದ ಗಲ್ಲೆ ಪೆಟ್ಟಿಗೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ ಹೋ.
ಹಾ, ಈ ತರ ಇದೆ.
ಎಷ್ಟು ಚೆನ್ನಾಗಿದೆ ಅಕ್ಕ.
ಹಾ, ಚೆನ್ನಾಗಿದೆ. ಈ ತರ ಎಲ್ಲ ಕಾಯಿನ್ಸ್ ಹಾಕ್ಲಿಕ್ಕೆ, ಹಾ, ನಾಣ್ಯಗಳು ಹಾಕ್ಲಿಕ್ಕೆ.
ನಾಣ್ಯಗಳು ಹಾಕೋದು. ಓಹೋ ಹೋ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ 200 ವರ್ಷಗಳ ಹಳೆಯ ಮನೆಯ ಪರಿಚಯ ಮಾಡ್ತಾ ಇದ್ದೀನಿ. ಇದು 4ನೇ ಪೀಳಿಗೆ ಮುಗಿದು 5ನೇ ಪೀಳಿಗೆ ಮನೆ. ಇವತ್ತು ನಾಳೆ ನಾವು ಕಾಂಕ್ರೀಟ್ ಮನೆಗಳನ್ನ ಕಟ್ತಾ ಇರ್ತೀವಿ, ಒಂದು 10 ವರ್ಷನೂ ಕೂಡ ಬರೋದಿಲ್ಲ, ಛತ್ತೆಲ್ಲ ಸೋರಕ್ ಸ್ಟಾರ್ಟ್ ಆಗ್ತದೆ. ಆದ್ರೆ ಇದು 200 ವರ್ಷ ಹಳೆಯದಂದ್ರೆ ಲೆಕ್ಕ ಹಾಕಿ ಯಾವ ತರ ಕಟ್ಟಿರ್ಬೇಕು, ಏನೇನು ವಿಶೇಷತೆಗಳಿವೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮ್ ಜೊತೆ ಮನೆ ಮಾಲೀಕರಿದ್ದಾರೆ, ಪರಿಚಯ ಮಾಡಿಸ್ತೀನಿ, ಹೋಗೋಣ ಬನ್ನಿ. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ ನಮಸ್ಕಾರ, ಬನ್ನಿ ಒಳಗಡೆ.
300 ವರ್ಷದ ಮನೆ ಅಂದ್ರು ಅಡ್ಡಿಲ್ಲ.
ಹೇಳಕತ್ತಾರ.
ಅಕ್ಕ, ನಿಮ್ ಪರಿಚಯ ಹೇಳ್ರಿ.
ನಾನು ಸಹನಾ ಗಂಗಾವತಿ ಅಂತ, ಈ ಮನೆ ಸೊಸೆ.
ಹಾ ಅಕ್ಕ. ಹಾ ಹಾ ಹಾ.
ಇವರು ನಮ್ಮ ಮನೆ, ನಮ್ಮ ಅತ್ತೆಯವರು.
ಅತ್ತೆ ನಮಸ್ಕಾರಮ್ಮ.
ಅತ್ತೆಯವರು. ಬನ್ನಿ ಒಳಗಡೆ ಬನ್ನಿ.
ನಿಮ್ ಮನೆ ನೋಡಿ ನನ್ಗೆ ತುಂಬಾ ಖುಷಿ ಆಯ್ತಕ್ಕ.
<laughs>
ಒಂದ್ಸತಿ ಎಲ್ರಿಗೂ ಪರಿಚಯ ಆಗ್ಲಿ, ಯಾಕಂದ್ರೆ ಇಂಥ ಮನೆಗಳು ಈಗಿನ ಕಾಲದಲ್ಲಿ ಸಿಗೋದ್ ಕಷ್ಟ.
ಹೌದು, ಕಷ್ಟ. ಹೌದು,
ಅದಕ್ಕೋಸ್ಕರ ಒಂದು ನಿಮ್ ಮನೆ ಯಾವ ತರ ಇದೆ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ ಅಕ್ಕ.
ಸರಿ ಸರಿ ಸರಿ.
ಹಾ
ಅಂದ್ರೆ ಇದು 250-300 ವರ್ಷದ ಹಳೆ ಕಾಲದ ಮನೆ.
ಹಾ ಅಕ್ಕ.
ಮತ್ತೆ ಇದರಲ್ಲಿ ಜನ ತುಂಬಾ ಮೊದ್ಲು ಜನ ಜಾಸ್ತಿ ಇದ್ರು ಈ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಬರ್ತಾ ಬರ್ತಾ ಪೀಳಿಗೆ ಕಡಿಮೆ ಆಗ್ತಾ ಇದೆ ಅಲ್ಲ, ಆ ತರ ಜಾಸ್ತಿ ಜನ ಇಲ್ಲ.
ಹ್ಮ್.
ಈ 6 ಮೆಂಬರ್ಸ್ ಅಷ್ಟೇ ಇದೀವಿ ನಾವು.
6 ಜನ ಉಳ್ಕೊಂಡ್ರಿ.
ಹಾ, 6 ಜನ ಇದೆ.
ಮುಂಚೆ ಎಲ್ಲ ಎಷ್ಟ್ ಜನ ಇರ್ತಿದ್ರು ಮನೇಲಿ?
ಒಂದ್ 10, 15, 20 ಜನ ಇರ್ತಿದ್ರಿ ಮನೆಯಲ್ಲಿ.
ಹಾ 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 ಹಾ.
ಅವರೆಲ್ಲ ಡಿವೈಡ್ ಬೇರೆ ಬೇರೆ ಊರಿಗೆ ಹೋಗಿದಾರಲ್ಲ, ಹಿಂಗಾಗಿ ಹಾ ಕೆಲ್ಸದ ಮೇಲೆ ಹೋಗಿದ್ದಾರೆ.
ಕೆಲ್ಸದ ಮೇಲೆ. ಓ ಹ್ಮ್ ಹ್ಮ್
ಹಾ,
ಹ್ಮ್. ಅಕ್ಕ, ಈ ಮನೆ ಪೂರ್ತಿ ಒಂದೇ ತಲಬಾಗ್ಲು?
ಹೌದು, ಒಂದೇ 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 ಇದೆ ಬಾಗ್ಲು.
ಹಾ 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 ಹಾ. ಇದು ಎಲ್ಲ ಸಾಗವಾನಿಲ್ಲೇ ಮಾಡಿದ್ದೈತೆ.
ಹೌದು, ಎಲ್ಲ ಸಾಗವಾನಿ ಇದೆ.
ಹ್ಮ್ ಭಾಳ ಚಂದ ಐತಕ್ಕ. ಈ ಕಡೆ ಬಂದ್ರೆ ಇದು ಜೆ ಜಿ ಏನ್ರಿ?
ಹಾ, ಜೇಜಿ ಇದು ಈ ತರ ಇಲ್ಲಿ ಈ ತರ ಈ ಕಡೆ ಜೇಜಿ ಬರುತ್ತೆ.
ಹ್ಮ್ ಹ್ಮ್
ಅಲ್ಲೊಂದು ರೂಮ್ ಇದೆ ಒಳಗಡೆ.
ಹ್ಮ್ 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 ಸ್ಟೋರ್ ರೂಮ್ ಟೈಪ್, ಬೆಡ್ರೂಮ್.
ಇಲ್ಲ, ರೂಮ್ ಬೆಡ್ರೂಮ್. ಬೆಡ್ರೂಮ್.
ಹಾ ಹಾ ಹಾ.
ಹಾ, ಈ ಕಡೆ ಒಂದು ರೂಮ್ ಇತ್ತು, ನಾವು ಇವಾಗ ಅದನ್ನ ಟಾಯ್ಲೆಟ್ ಮಾಡ್ಕೊಂಡಿದೀವಿ.
ಈ ಕಡೆ ಒಂದು ಇದೆ. ಹಾ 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 ಹಾ.
ಹಾ
ಇವೆಲ್ಲ ಮುಂಚೆ ಹಾಕಿರೋ ಬಂಡೆಗಳೇ ಇವು.
ಹಾ, ಮುಂಚೆ ಹಾಕಿರೋದೆ ಎಲ್ಲ ಸಿಂಗಲ್, ಇದು ಸಿಂಗಲ್ ಬಂಡೆ ಇದೆ ಇದು.
ಓಹೋ ಹೋ. ಹಾ ಹಾ. ಎಷ್ಟು ಜನರ ಜ್ಞಾಪಕ ಇದೆ ಈ ಬಂಡೆ ಮೇಲೆ.
ತಡಿ ತಡಿ. ಹಾ, ಇದೆ ಇದೆ.
ಎಲ್ಲ ಕಟ್ಟಿಗೆ ಕಂಬಗಳೇ.
ಹಾ, ಎಲ್ಲ ಕಟ್ಟಿಗೆ. ಮತ್ತೆ ಇಲ್ಲಿ 101 ಕಂಬ ಇದೆ ಈ ಮನೆಯಲ್ಲಿ.
101 ಕಂಬ.
101 ಕಂಬ.
ಓಹೋ ಹೋ ಹೋ ಹೋ.
ಅದೇ ವಿಶೇಷ. 101 ಸಾಗವಾನಿ, ಎಲ್ಲ ಫುಲ್ ಸಾಗವಾನಿ.
ಸಾಗವಾನಿಂದಲೇ ಮಾಡಿರೋದು.
ಹಾ, 101 ಕಂಬ ಇದೆ ಮನೆ.
ಓಹೋ ಹೋ.
ಹಾ, 16 ಅಂಕಣದ ಮನೆ.
16 ಅಂಕಣ.
ಹಾ, 16 ಅಂಕಣ.
ಎಷ್ಟು ಏರಿಯಾ ಇರ್ಬೋದು ಅಕ್ಕ ಅಂದಾಜು?
ಅಂದ್ರೆ ಹೇಳ್ತಾರೆ 80 by 60 ಏನೋ ಹೇಳ್ತಾರೆ.
ಹಾ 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 ಹಾ.
80 by 60 ಇದೆ.
ಇಲ್ಲಿ ಕೇಲಿತ್ತಾ
ಇಲ್ಲ, ಇಲ್ಲಿ ಇವಾಗ ಮಾಡ್ಕೊಂಡಿರೋದು ಇದು.
ನೀವು ಮಾಡ್ಕೊಂಡಿರೋದು?
ಹಾ, ಮೊದ್ಲು ಕುದುರಿ ಮತ್ತೆ ಆಕಳ ಅದೆಲ್ಲ ಕಟ್ತಿದ್ರು ಇವ ಇಲ್ಲಿ.
ಹಾ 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 ಹಾ. ಕಟ್ಟಕ್ಕೆ. ಹಾ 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 ಹಾ.
ಹಾ, ಕಟ್ಲಿ.
ಹಳೆ ಕಾಲದ ಕುಡ್ತಿ ಕುಡ್ತಿ ಇರ್ಬೋದು ಅನಿಸ್ತದೆ.
ಹಾ, ಹಳೆ ಕಾಲ. ಹಾ ಹಾ, ಅದೇ.
ನೋಡ್ಬೋದು ಫ್ರೆಂಡ್ಸ್, ದನಗಳಿಗೆ ಮುಸ್ರೆ ನೀರು ಕುಡ್ಸೋಕೆ ಕುಡ್ತಿ, ಅದು ಕೂಡ ಈಗ ಸಿಮೆಂಟ್ ಅಲ್ಲಿ ಮಾಡ್ತಾರೆ. ಇದು ಕಲ್ಲಿನಿಂದ ಕಟ್ಟಿರೋದು ನೋಡ್ಬೋದು. ಮನೆಯ ಪಡಸಾಲೆ ಎರಡು ಕಡೆ ಇದೆ ನೋಡಿ. ಇಲ್ಲೆಲ್ಲ ಕುದುರೆ ಹಸುಗಳು ಕಟ್ಟೋಕೆ ವ್ಯವಸ್ಥೆ ಮಾಡಿದ್ದಾರೆ. ಪೂರ್ತಿ ಇಲ್ಲೆಲ್ಲ ದನಗಳು ಕಟ್ಟಕ್ಕೆ ಅಕ್ಕ.
ಹೌದು ಹೌದು ಸರ್, ಕುದುರೆ ದನ ಎಲ್ಲ ಕಟ್ತಿದ್ರು.
ಹಾ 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 ಹ್ಮ್ ಹ್ಮ್ ಹ್ಮ್. ಇದು ಬಂದ್ರೆ ಪಡಸಾಲೆ.
ಮತ್ತೆ ಹಾ, ಪಡ್ಸಲೆ. ಇನ್ನೊಂದು ವಿಶೇಷ ಏನಂದ್ರೆ ಈ ಮನೆಯಲ್ಲಿ ಫೋಟೋಸ್ ಇದೆ ಅಲ್ಲ, ಇದೆಲ್ಲ ಗ್ಲಾಸ್ ಪೇಂಟಿಂಗ್.
ಹಾ ಅಕ್ಕ. ಓಹೋ ಹೋ ಹೋ ಹೋ.
ಹಾ, ಮತ್ತೆ ಹಳೆ ಕಾಲದಲ್ಲಿ ಅವರು ತಂಜಾವೂರ್ಗೆ ಅದು ಇಲ್ಲಿ ಮೊದ್ಲೇ ಕಣದ ವ್ಯಾಪಾರ ಇತ್ತು, ಕಣದ ವ್ಯಾಪಾರ ಮಾಡ್ತಾ ಇದ್ರು.
ಹಾ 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 ಹಾ.
ಅಲ್ಲಿ ಹೋದಾಗ ತರ್ತಾ ಇದ್ರು ಅವರು. ಅದರಲ್ಲಿ ಗೋಲ್ಡನ್ ಪೇಂಟ್ ಇದೆ.
ಓಹೋ ಹೋ ಹೋ ಹೋ.
ಹಾ, ಗೋಲ್ಡ್ ಪೇಂಟ್ ಇದೆ ಅದರಲ್ಲಿ.
ತುಂಬಾ ಚೆನ್ನಾಗಿದೆ.
ಹಾ, ಒಂದೊಂದು ಪೇಂಟಿಂಗ್ನು ಚೆನ್ನಾಗಿದಾವ, ಗ್ಲಾಸ್ ಪೇಂಟಿಂಗ್.
ಬೆಲೆ ಬಾಳುವಂತದ್ದಂತಾನೆ ಹೇಳ್ಬೋದು.
ಹಾ, ಬೆಲೆ, ಹಾ, ಬೆಲೆ ಬಾಳೋದು.
ಹಾ ಹಾ ಹಾ. ಅಂದ್ರೆ ಹಾ ಹಾ.
ಮ್ಯೂಸಿಯಂದವ್ರು ಕೇಳಿದ್ರು ಲಾಸ್ಟ್ ಟೈಮು, ನಾವು ಕೊಡ್ಲಿಲ್ಲ ಅಷ್ಟೇ.
ಅಂದ್ರೆ ಇದರಲ್ಲಿ ಬಂಗಾರದ ಅಂಶ ಇದೆ.
ಹಾ, ಅಂಶ ಇದೆ.
ಓಹೋ ಹೋ ಹೋ.
ಹ್ಮ್.
ತುಂಬಾ ಕಲೆಕ್ಷನ್ ಮಾಡಿದಾರ.
ಹಾ, ಇವರೇ ನಮ್ಮನೆ ಹಿರಿಯವರು, ಅವರಿಬ್ರು ಅಜ್ಜಗಳು.
ಹಾ ಹಾ ಹಾ.
ಹಾ ಹಾ, ಅಂದ್ರೆ ಇವರಲ್ಲ, ಇವ್ರ ಪೂರ್ವಿಕರು ಕಟ್ಟಿದ್ದು, ಅವ್ರ ಪೂರ್ವಿಕರು ಕಟ್ಟಿದ್ದು.
ಮನೆ ಕಟ್ಟಿದವರು. ಓಹೋ ಹೋ.
ನಮಗ್ ತಿಳಿದ ಮಟ್ಟಿಗೆ ಅವ್ರು ಈ ವಾಸ ಮಾಡ್ತಾ ಇದ್ರು ಇಲ್ಲಿ ಫಸ್ಟಿಗೆ.
ಹಾ ಹಾ. ಒಂಚೂರು ಏನು ಡಿಸ್ಟರ್ಬ್ ಆಗಿಲ್ಲ ಕಟ್ಟಿಗೆಗಳಿಗೆ.
ಇಲ್ಲ ಇಲ್ಲ, ಏನಾಗಿಲ್ಲ,
ಕಂಬಗಳಾಗ್ಲಿ ಕಟ್ಟಿಗೆಗಳಾಗ್ಲಿ ಯಾವುದು.
ಏನೂ ಆಗಿಲ್ಲ.
ಜಂತಿ ನೋಡ್ರಿ ಅಕ್ಕ ಯಾವ ತರ ಇದೆ.
ಅದೇ ಚೆನ್ನಾಗಿದೆ. ಹಾ, ಪೇಂಟ್ ಅದು ಮಾಡಿಸಿದ್ವಲ್ಲ, ಎಷ್ಟು ನಾವು ಬಾಳ್ಕೆ ಮಾಡ್ಕೋತೀವಿ ಅಷ್ಟು ಬಾಳ್ಕೆ ಬರುತ್ತಲ್ಲ.
ಹಾ ರೀ. ಇದನ್ನ ಮೇಂಟೈನ್ ಮಾಡ್ಕೊಂಡಿದ್ರೆ ಎಷ್ಟು ವರ್ಷ ಆದ್ರೂ ಬರ್ತದ್ರಿ.
ಹಾ, ಮೇಂಟೈನ್ ಮಾಡಿದ್ರೆ, ಹಾ, ಮೇಂಟೈನ್ ಮಾಡ್ಬೇಕು. ಇದು ಬಂದು ಪಡಸಾಲೆ.
ಪಡಸಾಲೆ.
ಹಾ, ಪಡಸಾಲೆ.
ಈಗೆಲ್ಲ ಸೋಫಾ ಬಂದೈತ್ರಿ.
ಹಾ, ಅವಾಗ ಎಲ್ಲಿತ್ತು, ಇವಾಗ ಟೈಲ್ಸ್ ಬಂತು.
ಹ್ಮ್.
ಮೊದ್ಲೆಲ್ಲ ಕರಿದು ಪರ್ಶಿ ಇತ್ತು ಅದ್ರೊಳಗೆ.
ಪರಸಿ ಇತ್ತು. ದೊಡ್ಡ ದೊಡ್ಡ ಕಲ್ಲುಗಳು.
ಹಾ, ಕೆಳಗಡೆ. ಹಾ, ದೊಡ್ಡ ದೊಡ್ಡ ಕಲ್ಲು ಪರ್ಶಿ.
ಹ್ಮ್ ಹ್ಮ್ ಹ್ಮ್. ಇವನು same painting, gold painting.
ಹಾ, ಸೇಮ್ ಪೇಂಟ್. ಹಾ, ಗ್ಲಾಸ್ ಪೇಂಟಿಂಗ್.
ಓಹೋ.
ತುಂಬಾ ಬೆಲೆ ಬಾಳೋ ಪೇಂಟಿಂಗ್ಸ್ ಇರ್ಬೋದಕ್ಕ.
ಹೌದು ಹೌದು, ಮ್ಯೂಸಿಯಂದವ್ರು ಕೇಳಿದ್ರು 25,000 ಒಂದು ಫೋಟೋ ಕೊಡಿ ಅಂತ. ನೀವು ಲಕ್ಷ ಕೊಟ್ಟರು ಕೊಡಲ್ಲ ಅಂತ ಹೇಳಿದ್ವಿ ನಾವು.
ಓಹೋ, ಕೊಟ್ಟಿಲ್ಲ ನೀವು. ಯಾಕಂದ್ರೆ ಕೊಟ್ರೆ ಮತ್ತೆ ಸಿಕ್ಕಲ್ಲಲ್ಲ.
ಹೌದು, ಮನಿದು ಇದನ್ನೇ ಹೋಗ್ಬಿಡುತ್ತೆ, ಲುಕ್ಕೇ ಹೋಗ್ಬಿಡುತ್ತೆ ಅವು ಫೋಟೋಸ್ ಕೊಟ್ರೆ.
ಹೌದ್ರಿ.
ನಾವು ಇನ್ನೂ ಒಡೆದಾವು ಎಷ್ಟೋ ಎಷ್ಟೊಕೊಂಡಿದ್ದು ರೀ ಅವು.
ಹ್ಮ್ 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 ಹ್ಮ್.
ಸಮರ್ಥ ಅದು ತೆಗಿ ಬಾಪು ಅದು ಇದು.
ಇದು ಗೌರಿ ಮಾಡ ಎರಡು ಕಡೆ ಐತೆನಕ್ಕ?
ಹೌದು, ಇದು ಇಲ್ಲಿ ಗಣಪತಿ ಇಡ್ತೀವಿ ನಾವು, ಅಲ್ಲಿ ಪರಮೇಶ್ವರ ಇದ್ದಾನೆ ಫೋಟೋ.
ಹಾ ಹಾ. ಪರಮೇಶ್ವರ.
ಹೌದು. ಮತ್ತೆ ಗಣಪತಿದು ವಿಶೇಷ ಇಲ್ಲಿ ನಮ್ಮ ಮನೆಯಲ್ಲಿ 11 ದಿವ್ಸದ ಗಣಪತಿ.
ಹಾ ಅಕ್ಕ. ಹಾ.
ಮತ್ತೆ ಬಾಗಲಕೋಟೆಲಿಂದ ತರೋದು. ಆದ್ರೆ ಇವಾಗ ನಾವು ಬಿಟ್ಟಿದೀವಿ ಅಷ್ಟೇ.
ಗಣಪತಿ. ಹ್ಮ್ ಹ್ಮ್ ಹ್ಮ್
ಪೂರ್ವಿಕರೆಲ್ಲ ಬಾಗಲಕೋಟೆಯಿಂದ ತರ್ತಿದ್ರು.
ಹ್ಮ್ ಹ್ಮ್
ಮತ್ತೆ ಅದೊಂದು ಏನ್ ವಿಶೇಷ ಅಂದ್ರೆ ನಮ್ದು ಒಂದು ದೊಡ್ಡ ಗಣಪತಿ ಜೊತೆ ಚಿಕ್ಕ ಗಣಪತಿ ಅದು ತಂದ್ರೆ ಯಾರಾದ್ರೂ ಉಡಿ ತುಂಬಿಸ್ಕೊಂಡು ಹೋದ್ರೆ ಮಕ್ಳಾಗ್ತಾವ ಅನ್ನೋದು ಒಂದ್ ಕಲ್ಪನೆ ಬಂದ್ ಆ ತರ ಮಾಡ್ಕೊಂಡಿದಾರೆ.
ಹ್ಮ್. ಬಾ ಹಾ, ನಂಬಿಕೆ.
ಆಗೇತಿ, ಹಾ ಆಗಿದೆ, ಆಗೇತ್ರಿ ಆ ತರ.
ಈಗ ಪಡಸಾಲೆ ಆದ್ಮೇಲೆ ಮತ್ತೆ ಎಷ್ಟು ಯಾವ ತರ ರೂಮ್ಗಳಿದಾವ?
ರೂಮ್ ಇದೆ ಇಲ್ಲಿ ಬೆಡ್ರೂಮ್ ಇದೆ,
ಹಾ ಹಾ
ಬನ್ನಿ. ಈ ಬೆಡ್ರೂಮ್ ಅಲ್ಲಿ ಒಂದು ಏನೋ ಏನಂತಾರ ಅದಕ್ಕೆ, ರಹಸ್ಯ,
ಹಾ ಹಾ, ಸೀಕ್ರೆಟ್.
ಸೀಕ್ರೆಟ್ ರೂಮ್, ಸೀಕ್ರೆಟ್ ಇದು ತೆಗದೆ.
ಹೌದು. ಈ ತರ ಸೀಕ್ರೆಟ್ ಸ್ಟೋರೇಜ್ ಮಾಡಕ್ಕೆ.
ಹಾ ಹಾ, ಸ್ಟೋರೇಜ್ ಏನಾದ್ರು ಮೊದ್ಲಿನ ನಾಣ್ಯ ಅದು ಇರ್ತಿತ್ತು, ಸ್ಟೋರೇಜ್ ಮಾಡ್ಬೋದು.
ಹೌದ್ ಹೌದು.
ಈಗ ನಾವು ಸ್ಟೋರೇಜ್ ಮಾಡಿದ್ರೆ ಕಪ್ ಹೊಡಿತೈತೆ ಅಲ್ಲಿ,
ಹ್ಮ್ ಹ್ಮ್. ಹುಡುಕಿದ್ರೆ ಏನಾದ್ರು ಸಿಗ್ಬೋದೇನೋ.
ಏನು ಇಲ್ಲ.
ನೋಡಿ ಫ್ರೆಂಡ್ಸ್, ಬೆಡ್ರೂಮ್ ಒಳಗೆ ಕೆಳಗಡೆ ಕಬೋರ್ಡ್ ಕೆಳಗಡೆ ಒಂದು ಸೀಕ್ರೆಟ್ ಸ್ಟೋರೇಜ್ ಅನ್ನು ಮಾಡಿದ್ದಾರೆ. ಅಂದ್ರೆ ಹಳೆ ಕಾಲದಲ್ಲಿ ನಾಣ್ಯಗಳು, ಬೆಳ್ಳಿ ಬಂಗಾರ ಇಡೋಕೆ, ಯಾರಿಗೂ ಕಳ್ಳರು ಬಂದ್ರು ಕೂಡ ಅವ್ರ ಕೈಗೆ ಈಸಿಯಾಗಿ ಸಿಕ್ಬಾರ್ದು ಅಂತೇಳಿ ಅದಕ್ಕೊಂದು ಮುಚ್ಚೋಕ್ಕೂ ಮಾಡಿದ್ದಾರೆ.
ಗೊತ್ತಾಗಲ್ಲ, ಸಿಗ್ಬಾರ್ದು. ಅದು ಮುಚ್ಚು ತೋರಿಸತ್ತೆ, ಅಲ್ಲಲ್ಲೇ ಇದ್ ಮಾಡ್ತಾರ, ಅದು ಗೊತ್ತಾಗತ್ತಂದ್ರ. ಅದು ಕಟ್ಟಿಗೆ ಹಾಕ್ರಿ, ಕಟ್ಟಿಗೆ ರೌಂಡ್ ಮುಚ್ಚಿ ಆಮೇಲೆ ಇದು ಮುಚ್ಚಿ,
ನೋಡಿ, ಈ ಕಲ್ಲಿದೆ, ಒಂಥರ ಗೋಡೆ ಕಂಡಂಗೆ ಕಾಣ್ತದಾಗ್ಲಿ, ಅಲ್ಲಿ ಏನೋ ಇದೆ ಅಂತ ಕಾಣಿಸೋದಿಲ್ಲ.
ಗೊತ್ತಾಗಲ್ಲ.
ಈ ತರ ಸೀಕ್ರೆಟ್ ಆಗಿ ಈ ಹಳೆ ಕಾಲದ ಟೆಕ್ನಿಕ್ ಅಂತಾನೆ ಹೇಳ್ಬೋದು. ಕೆಳಗಡೆ ಎಲ್ಲ ಕಮೋಡ್ಗಳಿವೆ.
ಇಲ್ಲೆಲ್ಲ ಕಣದ ವ್ಯಾಪಾರ ಮಾಡ್ತಿದ್ರಲ್ಲ, ಅದಕ್ಕೆ ಈ ತರ.
ಹ್ಮ್ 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 ಹ್ಮ್.
ನಮಗ್ ಇದು ಆಗೈತೆ ಅನ್ಸುತ್ತೆ.
ನೋಡಿ, ಇದೆಲ್ಲ ಸ್ಟ್ರಕ್ಚರ್ ಎಲ್ಲ ನೋಡ್ಬೋದು, ಕಲ್ಲಿನಿಂದಾನೇ ಮಾಡಿದ್ದಾರೆ. ಇದೆಲ್ಲ ಪೂರ್ತಿಯಾಗಿ ಕಲ್ಲಿದೆ, ಅದಕ್ಕೆ ಮಧ್ಯದಲ್ಲಿ ಕಟ್ಟಿಗೆ ಜೋಡಿಸಿದ್ದಾರೆ. ತುಂಬಾ ಚೆನ್ನಾಗೈತಕ್ಕ, ತುಂಬಾ ಖುಷಿ ಆಯ್ತು ನಿಮ್ ಮನೆ ನೋಡಿ.
ಇನ್ನು ಒಳಗಡೆ ಇದೆ, ನಿಮ್ಗೆ ತೋರಿಸ್ಲಿಕ್ಕೆ ನಡೀರಿ.
ಮೇಲ್ಗಡೆ ನೋಡಿ ಪೂರ್ತಿಯಾಗಿ
ಹಾ, ಚಿಕ್ಕದು ಬೆಳ್ಕಂಡೆ.
ಕಟ್ಟಿಗೆಯಿಂದಾನೆ. ಈ ಮನೆಗೆ ವಿಶೇಷವಾಗಿ ಬಹಳ ಕಿಟಕಿಗಳು ಕಮ್ಮಿ ಅಂತಾನೆ ಹೇಳ್ಬೋದು.
25 ಬೆಳ್ಕಂಡಿ ಇದಾವೆ.
ಬರೀ ಬೆಳಕಂಡಿಗಳೇ ಜಾಸ್ತಿ ಇದಾವೆ.
ಜಾಸ್ತಿ. ಕಿಟಕಿ ಒಂದೇ.
ಹಾ ಹಾ ಹಾ, ಒಂದೇ ಕಿಟಕಿ.
ಹಾ, ಒಂದೇ ಕಿಟಕಿ.
ಓಹೋ, ಒಂದು ಕಿಟಕಿ 25 ಬೆಳಕಂಡಿ.
25 ಬೆಳ್ಕಂಡಿ. ಹಾ,
ಆದ್ರೂ ಒಂಚೂರು ಕುದಿ ಇಲ್ಲ, ಒಂಚೂರು ಇದಿಲ್ಲ.
ಶೆಕೆ ಇಲ್ಲ. ಹಾ,
ತುಂಬಾ ಚೆನ್ನಾಗಿದೆ ಅಕ್ಕ. ಪಡಸಾಲೆಯಲ್ಲಿ ಒಂದು ಬೆಡ್ರೂಮ್ ಅನ್ನ ನೋಡಿದೀವಿ, ಈಗ ಇನ್ನೊಂದು ಬೆಡ್ರೂಮ್ ಇದೆ. ಇದನ್ನ ಸ್ಟೋರ್ ರೂಮ್ ಆಗಿ ಮಾಡ್ಕೊಂಡಿದ್ದಾರೆ ಅಕ್ಕವರು.
ಹಾ ಹಾ, ಇದು ಸ್ಟೋರ್ ರೂಮ್ ತರ ಮಾಡಿದೀವಿ ನಾವು. ಬೆಡ್ರೂಮ್ ಇತ್ತು ಆಕ್ಚುಲಿ, ಜನ ಕಮ್ಮಿ ಇರೋದಕ್ಕೆ ಸ್ಟೋರ್ ರೂಮ್ ಮಾಡ್ಕೊಂಡಿದೀವಿ ನಾವು.
ಹ್ಮ್ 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 ನೋಡ್ಬೋದು, ಇದ್ರಲ್ಲೂ ಕೂಡ ಕಟ್ಟಿಗೆಯಲ್ಲೇ ಡಿಸೈನ್ ಮಾಡಿದ್ದಾರೆ. ಬರೀ ಕಲ್ಲು ಕಟ್ಟಿಗೆ ಬಿಟ್ರೆ ಏನಿಲ್ಲ ಈ ಮನೆಯಲ್ಲಿ, ಅಷ್ಟೊಂದು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಕಲ್ಲು ಕಟ್ಟಿಗೆ ಸವಧಾನ.
ಈಗ ಅಷ್ಟು ನೈಸ್ ಐತಿ ನೋಡ್ರಿ.
ಗೂಟಗಳು ನೋಡಿ, ಹಳೆ ಮನೆಗಳಿಗೆ ಈ ರೀತಿ ಗೂಟಗಳಿರ್ತದೆ, ಏನೇ ಚೀಲಗಳಾಗ್ಲಿ ಏನಾಗ್ಲಿ ನೇತಾಕಕ್ಕೆ. ಪ್ರತಿಯೊಂದು ರೂಮಲ್ಲೂ ಅಲ್ಮಾರಗಳು ಇದಾವಕ್ಕ.
ಹಾ, ಇದಾವೆ.
ಹ್ಮ್
ಇಲ್ಲಿ ಹಳೆ ಭಾಂಡೆ ಇದಾವೆ ಇದ್ರೊಳಗೆ, ಬಟ್ ಓಪನ್ ಮಾಡ್ಲಿಕ್ಕೆ ವಜ್ಜೆ.
ಹ್ಮ್ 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 ಆ ಅಕ್ಕವರು ಒಂದು ಟಿಜೋರಿಯನ್ನ ಓಪನ್ ಮಾಡ್ತಾ ಇದಾರೆ, ನೋಡೋಣ ಏನೇನು ವಜ್ರ ವೈಡೂರ್ಯ ಇದೆ ಅಂತ.
ಸಂದಕ, ಹಳೆ ಸಂದಕ ಇದು, ಹಳೆ ಮನೆ ಸಂದಕ.
ಹ್ಮ್ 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 ಹ್ಮ್. ನೋಡಿ ಸಂದಕ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಹಳೆಯ ಕಾಲದ ಪಾತ್ರೆಗಳು. ಏನೇನ್ ಇದಾವಕ್ಕ?
ಏನಿದೆ ಚರ್ಗಿ, ಅದು ನಮ್ಗೆ ಗೊತ್ತಾಗಂಗಿಲ್ಲ. ಇದು ಚರ್ಗೆ, ಈ ತರ ಒಂದ್ ನಾಲ್ಕೈದು ಇದಾವೆ.
ಹಾ ಹಾ
ಮತ್ತೆ ಹಿತ್ತಾಳೆ ಸಾಮಾನ್ ಜಾಸ್ತಿ, ಕಂಚು ಹಿತ್ತಾಳೆ.
ಹಿತ್ತಾಳೆ. ಹಾ
ಕಂಚು ಹಿತ್ತಾಳೆ ತಾಟು.
ಕಂಚಿನ ತಾಟ್.
ಹಾ, ಮತ್ತೆ ಇವೆಲ್ಲ ಹಿತ್ತಾಳೆ ಪಾತ್ರೆ.
ಹ್ಮ್ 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 ಓಹೋ ಹೋ ಹೋ.
ಹಾ, ಮತ್ತೆ ಹಾ, ಚಾ ಕಿಟ್ಲಿನೂ ಇದೆ ಇಲ್ಲಿ.
ಚಾ ಕೇಟ್ಲಿನ ಐತಕ್ಕ? ಎರಡ್ ತರ ಇದಾವೆ.
ಎರಡಿದಾವ. ಹಾ, ಎರಡ್ ತರ ಇದಾವೆ
ಓಹೋ ಹೋ.
ಈ ತರ. ಮತ್ತೆ ಇದು ಪೂಜೆದು, ಅದೇನು ಅಂತಾರಲ್ಲ,
ಹ್ಮ್ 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 ಹ್ಮ್.
ನೀರ್ ಹಾಕ್ಲಿಕ್ಕೆ.
ತುಂಬಾ ತುಂಬಾ ಹಳೇ ಸಾಮಾನುಗಳಿದಾವೆ ನೋಡ್ಬೋದು.
ಹಳೆ ಸಾಮಾನು, ಹಳೆ ಸಾಮಾನು.
ತಾಬಂಡೆಗಳಿದಾವೆ, ಪಾತ್ರೆಗಳಿದಾವೆ.
ಹಾ, ಪಾತ್ರೆಗಳಿದಾವೆ,
ಓಹೋ, ಬಕೆಟ್ ಟೈಪ್ ಸೂಪರ್ ಹಾಕದು.
ಬಕೆಟ್.
ಈ ತರಕಾರಿ ಸಾಂಬಾರೆಲ್ಲ ಹಾಕೊಳಕ್ಕೆ.
ಹಾ, ಸಾಂಬಾರ್ ಹಾಕಲಿಕ್ಕೆ ಗ್ಲಾಸು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ.
ಇದೇನಂತಾರ ಗೊತ್ತಿಲ್ಲ.
ಹ್ಮ್ ಹ್ಮ್. ಪೂಜೆ ಸಾಮಾನು ಇರ್ಬೋದು.
ಹ್ಮ್,
ಇಲ್ಲ ಇಲ್ಲ, ಅದು ಕಡ ಇದನ್ನ ಸಾರು ಹಾಕಿ
ಸಾರ್ ಹಾಕೋದು.
ಸಾರ್ ಹಾಕ್ಲಿಕ್ಕೆ. ಹಾ,
ಓಹೋ ಹೋ.
ಸರ್, ಒಂದು 5 ನಿಮಿಷ ಬಿಟ್ಟು ಮಾಡ್ತಾರೆ
ಸಾರ್ ಹಾಕ್ಲಿಕ್ಕೆ ಏನೋ ಇದಾವೆ. ನಾವು ಅಷ್ಟು ಎಷ್ಟು ಬೇಕಷ್ಟು ಸ್ಟೋರೇಜ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಸರ್. ಅದ್ರೊಳಗೆ ಪಲ್ಯ ಸಾರು ಹಾಕೊಂಡು ಹಾಕ್ತಿದ್ರು ಅವ್ರು.
ಹಾ, ಅದೇ.
ಹ್ಮ್ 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 ಹ್ಮ್.
ಇವು ತುಪ್ಪದ ಗಿಂಡಿ.
ಹಾ,
ಇದು ಸಮೇದು.
ಅದು ಸಮೇರಿ, ಸಮೇದ್ ಸಮೇ ಪಾರ್ಟ್.
ಓಹೋ ಹೋ ಹೋ. ಹ್ಮ್ ಹ್ಮ್.
ದೊಡ್ಡದು ಸಮೇ
ನೋಡ್ಬೋದು, ಈ ತರ ಸಾಮಾನುಗಳು ಈಗ ಖರೀದಿಸ್ಬೇಕಂದ್ರುನು ಸಿಕ್ಕೋದಿಲ್ಲ, ಈ ಮಾಡೆಲ್ ಅಲ್ಲಿ ಇರೋದಿಲ್ಲ.
ಸಿಗಲ್ಲ.
ಎಲ್ಲ ಲೈಟ್ ವೇಟ್ ಆಗಿ ಎಲ್ಲ ಮಿಕ್ಸ್ ಇರ್ತವೆ. ಇವು ಶುದ್ಧವಾದ ತಾಮ್ರದ ವಸ್ತುಗಳು, ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳು.
ತಾಮ್ರ, ಹಿತ್ತಾಳೆ ಮತ್ತು ತಾಮ್ರ, ಕಂಚು, ಕಂಚಿದೆ.
ಇದನ್ನ ಇಷ್ಟು ದಿನ ಕಾಪಾಡ್ಕೊಂಡ್ ಬಂದಿದಾರಂದ್ರೆ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದಕ್ಕೂ ಕೂಡ ಒಳ್ಳೆ ಬೆಲೆ ಇದೆ. ಆದ್ರೆ ನಮ್ಮ ಪುರಾತನ ನೆನಪುಗಳು ನಮ್ಗೆ ಉಳಿಯೋದಿಲ್ಲ ಮಾರ್ಕೊಂಡ್ರೆ. ಹಾಗಾಗಿ ಇದನ್ನ ಕಾಪಾಡ್ಕೊಂಡು ಹೊರಟಿದ್ದಾರೆ. ನೋಡಿ, ಒಂದು ಶೋ ಪೀಸ್ ಇದೆ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಲೈಟ್ ಎಲ್ಲ ಅರೇಂಜ್ ಮಾಡ್ಬೋದು.
ಈ ರೀತಿಯಾಗಿ ಹಳೆ ಕಾಲದ ಸಂದೂಕಲ್ಲಿ ಎಲ್ಲ ಸ್ಟೋರ್ ಮಾಡಿದಾರೆ ಅಕ್ಕೋರು.
<laughs>
ಸಾಮಾನ್ಯವಾಗಿ ಮದುವೆ ಸಮಯದಲ್ಲಿ ಬಟ್ಟೆಗಳು ಇಟ್ಕೊಂಡು ಹೋಗಕ್ಕೆ ಅವಾಗೆಲ್ಲ ಸೂಟ್ ಕೇಸ್ಗಳು ಇದ್ದಿಲ್ಲ.
ಹಾ, ಸೂಟ್ಕೇಸ್ ಇರ್ಲಿಲ್ಲ, ಟ್ರಂಕ್.
ಈ ರೀತಿ ತಗಡಿನ ಟ್ರಂಕ್ಗಳು ಇರ್ತಿದ್ವು.
ಹಾ
ಇಂಥದ್ರಲ್ಲಿ ಮದುವೆ ಸಾಮಾನುಗಳನ್ನೆಲ್ಲ ಇಟ್ಕೊಂಡು ಹೋಗ್ತಿದ್ರು. ಅಂತ ಟ್ರಂಕ್ ಕೂಡ ಇಲ್ಲಿದೆ ನೋಡ್ಬೋದು.
ಹಾ, ಪಡಸಾಲೆಯಿಂದ ಒಳಗಡೆ ಹೋಗುದು ಅಂದ್ರೆ ನಡಮನೆ.
ಹೇಳ್ರಿ.
ಹಾಲು ಹಾಲು ತರ
ಹಾ ಹಾ ಹಾ.
ಹಾ, ನಡಮನೆ
ಹೊಸದಾಗಿ ಹಾಲು ಅಂತೀವಿ, ಅದಕ್ಕೆ ನನ್ನ ಮನೆ ಅಂತ.
ನಡಮನೆ ನಡಮನೆ.
ನೋಡಿ, ಇಲ್ಲಿ ಕೂಡ ಕಂಬಗಳೇ ಇದಾವೆ.
ಹಾಂ.
ಸಂಪೂರ್ಣವಾಗಿ ಮನೆ ತುಂಬಾ ಕಂಬಗಳೇ ಜಾಸ್ತಿ. ಈಗೆಲ್ಲ ಕಾಲಂಗಳು ಬಂದಿದ್ದಾವೆ. ಮುಂಚೆ ಎಲ್ಲ ಕಟ್ಟಿಗೆ ಕಂಬಗಳೇ ಜಾಸ್ತಿ ಇರ್ತಿದ್ವು. ಈ ಕಡೆ ಅಡಿಗೆ ಮನೆ ಇದೆ ಏನಕ್ಕ?
ಹಾ ಸರ್,
ಹಾ ಹಾ. ಇದ್ರದ್ದೇನು ವಿಶೇಷತೆ ಇದೆ ಸ್ವಲ್ಪ ಹೇಳ್ರಿ.
ಬನ್ನಿ ಬನ್ನಿ, ಅಡಿಗೆ ಮನೆ ಬನ್ನಿ. ಅದು ಹೌದು, ತೆಗಿ ಆಮೇಲೆ ಓಪನ್ ಮಾಡಿ ಬನ್ನಿ ಒಳಗಡೆ. ಕರ್ಟನ್ ಮೇಲೆ ಹಾಕೋದ್ನ. ಇಲ್ಲಿ ಬನ್ನಿ, ಇದು ಹೌದೇ ನೋಡಿ, ಒಂದ್ ಕಲ್ಲಲ್ಲಿ ಕಟ್ಟಿದೆ ಇದೆ, ಕೆತ್ತಿದ್ದು ಒಂದೇ ಕಲ್ಲಲ್ಲಿ.
ಓ ಹೋ ಹೋ ಹೋ. ಹೌದು, ಏಕ ಏಕ ಶಿಲೆ ಅಂತಾರಲ್ಲ ಆ ಟೈಪ್.
ಹಾ ಹಾ ಹಾ, ಏಕಶಿಲೆ. ಹಾ,
ಫ್ರೆಂಡ್ಸ್ ನೋಡ್ಬೋದು, ಇದು ನೀರಿನ ಕೇಲು.
ಇಲ್ಲ.
ನೀರು ಸ್ಟೋರ್ ಮಾಡೋಕೆ ಕೇವಲ ಒಂದೇ ಕಲ್ಲಿನಲ್ಲಿ ಇದನ್ನ ಕೆತ್ತಿದಾರಂತೆ. ನೋಡ್ಬೋದು, ಎಲ್ಲೂ ಕೂಡ ಜಾಯಿಂಟ್ ಮಾಡಿದ್ದಾಗ್ಲಿ ಸಿಮೆಂಟ್ ಮಾಡಿದ್ದಾಗ್ಲಿ ಏನು ಇಲ್ಲ. ಇಲ್ಲಿವರೆಗೂ ಕೂಡ ಇದ್ರದ್ದು ಲೀಕೇಜ್ ಕೂಡ ಆಗಿಲ್ಲ. ಯಾಕಂದ್ರೆ ಕಲ್ಲನ್ನೇ ಕೆತ್ತಿ ಹೌಸನ್ನ ಮಾಡಿದ್ದಾರೆ. ಒಂಥರ ವಿಶೇಷ ಅಂತಾನೆ ಹೇಳ್ಬೋದು. ವಿಶೇಷ ಅನ್ನೋಕ್ಕಿಂತ ಅತಿ ವಿಶೇಷ ಅಂದ್ರು ಚಿಂತೆ ಇಲ್ಲ.
ಈ ಕಡೆ ಬನ್ನಿ, ಇದು ಹಳೆ ಕಾಲದ ಫ್ರಿಡ್ಜ್, ಅಂದ್ರೆ ಹಾಲು ಮೊಸರು ಏನಾದ್ರೂ ಇಡ್ಲಿಕ್ಕೆ.
ಹೋ ಹೋ ಹೋ.
ಆದ್ರೆ ಇವಾಗೆಲ್ಲ ಫ್ರಿಡ್ಜ್ ಬಂದಿದೆ, ನಾವೇನು ಅಂತ ಅಲ್ಲಿ ಇಡಲ್ಲ, ಅಷ್ಟೇ ಬಾಂಡೆ ಅದು ಇಟ್ಟಿರ್ತೀವಿ.
ಸ್ಟೋರ್ ಮಾಡ್ಲಿಕ್ಕೆ. ಹಾ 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 ಹಾ
ಹಳೆ ಕಾಲದ ಮೊಸರು ಹಾಲು ಈ ತರ ಕೆಡದಂತೆ ಸ್ಟೋರ್ ಮಾಡ್ಲಿಕ್ಕೆ ಇವೆಲ್ಲ ಕಪಾಟು.
ಹಾ ಹಾ ಹಾ. ಕೆಡದಂತೆ ಸ್ಟೋರ್ ಮಾಡಿಡೋಕೆ. ಓ ಹೋ ಹೋ ಹೋ. ತುಂಬಾ ಚೆನ್ನಾಗಿದೆ ಅಕ್ಕ. ಮೇಲ್ಗಡೆ ಮತ್ತೆ ಮಾಡಗಳು.
ಹಾ, ಮೇಲೆ ಮಾಡ.
ಹ್ಮ್ ಹ್ಮ್ ಹ್ಮ್. ಇಲ್ಲೊಂದು ಕಿಟಕಿ ಇದೆ.
ಹಾ, ಎರಡಿದೆ ಇಲ್ಲಿ ಅಡಿಗೆ ಮನೇಲಿ, 3 4 ಇದೆ.
ಇದು ವಿಶೇಷತೆ, ಇದು ಒಂದೇ ಎತ್ತರ ಮೇಲೆ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಉಳ್ಕಿದ್ದೆಲ್ಲ ಇದು
ಹ್ಮ್ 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 ಹ್ಮ್
ಮತ್ತೆ ಎಲ್ಲ ಬಿದಿರು.
ಅದಾವ ಹೈಟ್ ಬಿದಿರು.
ಹ್ಮ್ ಹ್ಮ್. ಎಲ್ಲಾ ರೂಮ್ಗಿಂತಲೂ ಈ ಅಡಿಗೆ ಮನೆ ಹೈಟ್ ಅಲ್ಲಿ ಇದೆ.
ಹೈಟ್ ಅಲ್ಲಿ ಹೈಟ್ ಅಲ್ಲಿ ಸಿಕ್ಕಿನ ಅದೇ.
ಅದಕ್ಕೆ ಇದಕ್ಕೆ ಕಿಟಕಿನೂ ಸಿಕ್ಕಿದೆ. ಹ್ಮ್ ಹ್ಮ್. ಮೇಲ್ಗಡೆ ಕೂಡ ನೋಡ್ಬೋದು, ಬಿದಿರನ್ನ ಜೋಡಿಸಿದ್ದಾರೆ.
ಡಬ್ಬರಿಗೆಲ್ಲ ಏನಲ್ಲ, ಬರೇ ಬಿದಿರು.
ಬಿದಿರು, ಕಟ್ಟಿಗೆ ಮತ್ತು ಬಿದಿರು.
ಮತ್ತು ಬೆಳಕಿಂಡಿಗಳು ನೋಡಿ, ಎರಡು 3 4 ಬೆಳಕಿಂಡಿಗಳಿದಾವೆ.
4 ಕಿಲೋ ಜಾಸ್ತಿ ಇದಾವೆ. 1 2 3 4 5 6 7 8 9 10 10 ಬೆಳ್ಕಂಡೆ 4 ಕಿಟಕಿಗಳು.
10 10 ಬೆಳಕಿಂಡಿ, 4 ಕಿಟಕಿ. 10 ಬೆಳಕಿಂಡಿ ಮತ್ತು 4 ಕಿಟಕಿಗಳಿದಾವೆ. ಸಂಪೂರ್ಣವಾಗಿ ಕಟ್ಟಿಗೆನೇ ಇದೆ. ಮೇಲ್ಗಡೆ ಬಿದಿರನ್ನ ಜೋಡಿಸಿದ್ದಾರೆ.
ಬಿಡು ಬಿಡು, ಅವ್ರನ್ನ ತೆಗಿಬೇಡ.
ಇಲ್ಲೂ ಕೂಡ ಗೂಟಗಳು ನೋಡಿ, ಸುಮಾರು ಗೂಟಗಳಿದಾವೆ.
ಇವೆಲ್ಲ ಮುಂದೆ ಇಟ್ಕೊಂಡು ತೆಗೆದ್ರೆ ಕೆಲಸ ಆಗಲ್ಲ.
ಅಂದ್ರೆ ಇದ್ರ ಮೇಲೆ ಏನಾದ್ರೂ ಅಲ್ಲಿಗೆ ಇಟ್ಟು ಅದ್ರ ಮೇಲೆ ಪಾತ್ರೆಗಳನ್ನೆಲ್ಲ ಜೋಡಿಸ್ಬೋದು, ಆ ರೀತಿ ವ್ಯವಸ್ಥೆ ಇದೆ.
ಅದನ್ನ ತೋರ್ಸು.
ಈಗ ಮಾಡರ್ನ್ ಆಗಿ ಇವರು ಗ್ಯಾಸ್ ಕಟ್ಟೆನ ಮಾಡ್ಕೊಂಡಿದ್ದಾರೆ.
ಮಾಡರ್ನ್ ಆಗಿ ಮಾಡ್ಕೊಂಡ್ರು. ಹೌದು. ಇಲ್ಲಿ ಒಲೆ ತೆಗ್ದಿತ್ತು, ಅಂದ್ರೆ ಇದು ತೆಗ್ಗಿತ್ತು, ಇದು ಪಾರ್ಟ್ ತೆಗ್ಗಿತ್ತು.
ಹಾ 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 ರೀ.
ಇಲ್ಲಿ ಒಲೆ ಇದ್ದು ಇವಾಗ ನಮಗ್ ಆಗಲ್ಲ ಅಂತ ಹೇಳಿ ನಾವು ಹೊಸದಾಗಿ ಗ್ಯಾಸು ಮತ್ತೆ ಗ್ಯಾಸ್ ಕಟ್ಟಿ ಮಾಡ್ಕೊಂಡ್ರು.
ಹಾ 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 ಅಂದ್ರೆ ಇದು ಬೆಳಕಿಂಡಿ ಎಲ್ಲ ಹೊಗೆಗಿಂಡಿ ಇರ್ಬೋದು ಮೋಸ್ಟ್ಲಿ.
ಹೊಗೆ ಗಿಂಡಿ, ಅದೇ ಅದೇ ಹೊಗೆ ಗಿಂಡಿ, ಹೊಗೆ ಹೋಗ್ಲಿಕ್ಕೆ.
ಹಾ, ಹೊಗೆ ಹೋಗಕ್ಕೆ. ಹೌದು ಹೌದು. ಇಲ್ಲಿ ಏನೋ ಒಂದು ವಿಶೇಷವಾದ ವಸ್ತುಗಳನ್ನ ಬ್ರದರ್ ತೋರಿಸ್ತಾ ಇದ್ದಾರೆ.
ಮತ್ತೆ ಪೇಪರ್ ಅಲ್ಲೆಲ್ಲ ಬಂದಿದ್ದು ಗಾಜಿನ ಮೇಲೆ ನಾಜೂಕು ಕಲೆ.
ಹಾ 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 ಹಾ. ಗಾಜಿನ ಮೇಲೆ ನಾಜೂಕು ಕಲೆ.
ನಾಜೂಕು ಕಲೆ. ಹಾ,
ಓಹೋ, ಇದೆಲ್ಲ ಜೂಮರ್ ಟೈಪ್ ಲೈಟ್ಗಳು ಹಾಕಕ್ಕೆ.
ಲೈಟ್ ಹಾಕ್ತಾರಲ್ಲ ಅದು.
ಓಹೋ ಹೋ ಹೋ.
ಕಲ್ಲು ಕಟ್ಟಿಗೆ ಎಲ್ಲ ಇದು ಸಂಸ್ಕೃತಿ ಸೌಧ.
ಓಹೋ ಹೋ ಹೋ. ಮನೆ ಮುಂಚೆನೆ ಪೇಪರ್ ಅಲ್ಲಿ ಬಂದಿರೋ.
ಮುಂಚೆನೆ ಹಾ ಹಾ ನಾಲ್ಕೈದು ಪೇಪರ್ ಅಲ್ಲಿ ಬಂದಿದೆ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್. ಇವೆಲ್ಲ ಅದೇ ಲೈಟಿಂಗ್ಸ್ ಅರೇಂಜ್ ಮಾಡೋದೇನು.
ಹಾ ಹಾ ಹಾ.
ಹ್ಮ್ ಹ್ಮ್ ಹ್ಮ್.
ಇದು ಕ್ಯಾಂಡಲ್ ಬತ್ತಿ ಹಾಕಿ, ಬತ್ತಿನೂ ಇತ್ತು, ಬತ್ತಿ ಐತ್ ನೋಡಪ್ಪಿ, ತೋರ್ಸ ದಪ್ಪಂದು.
ಓ ಹೋ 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 ಹೋ. Super super.
<laughs> ಈ ತರ ಇನ್ನೊಂದ್ ದೊಡ್ಡದಿತ್ತೇನಲ್ಲ, ಜಾಗ ಮಾಡ್ಕೋಬೇಕಿಲ್ಲ ಮೊದ್ಲ. ಸರಿ, ಇವಾಗ ಅಡಿಗೆ ಮನೆ ಮತ್ತು ನಡುವಿನ ಪಡಸಾಲೆ ನೋಡಿದ್ರಿ.
ಹಾ ಅಕ್ಕ.
ಇವಾಗ ದೇವ್ರ ಮನೆಗ್ ಬನ್ನಿ.
ದೇವ್ರ ಮನೆ,
ದೇವ್ರ ಮನೆ,
ಆಗಿನ ಕಾಲದ ದೇವ್ರ ಮನೆ.
ಆಗಿನ ಕಾಲದ ದೇವ್ರ ಮನೆ. ಜಗಲಿ ನೋಡ್ರಿ, ಏನೋ ದೇವಸ್ಥಾನದ ಜಗಲಿ ನೋಡ್ದಂಗ ಆಗತ್ತೆ ನಿಮ್ಗೆ ಫೀಲು.
ಓಹೋ ಹೋ ಹೋ.
ಯಾಕಂದ್ರೆ ಆ ತರ ದೇವಸ್ಥಾನಕ್ಕೆ, ಯಾಕಂದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಗೊತ್ತಿಲ್ಲ ಜನ ಕೈ ಮುಗಿದು ಹೋಗ್ತಾರೆ ಈ ಮನೆಗೆ, ಏನೋ ದೇವಸ್ಥಾನ ಇದೆ ಏನೋ ಅಂತ ಹೇಳಿ.
ದೇವಸ್ಥಾನಕ್ ಬಂದಂಗೆ ಆಗ್ತದ್ರಿ. ಹಾ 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 ಹಾ. ತುಂಬಾ ಚೆನ್ನಾಗಿದೆ ಅಕ್ಕ. ಇದನ್ನು ಕಲ್ಲಿಂದಲೇ ಕೆತ್ತಿದ್ದು, ಏಕಶಿಲೆ.
ಅದು ಒಂದೇ ಕಲ್ಲ, ಹಾ ಕಲ್ಲಿಂದೆ, ಹಾ ಹಾ ಏಕಶಿಲೆ, ಅದು ಏಕಶಿಲೆ.
ಓಹೋ ಹೋ. ನೋಡ್ಬೋದು ಫ್ರೆಂಡ್ಸ್, ಒಂದೇ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಒಳಗಡೆ ಮಾಡದ ತರ ಇದೆ ಅಕ್ಕ.
ಹಾ ಮಾಡ ಇದೆ, ದೊಡ್ಡದಿದೆ ಅದು, ಎಷ್ಟು ಜಗಲಿ ಇದೆ ಅಷ್ಟು ಮಾಡಿದೆ.
ಅಷ್ಟು ದೊಡ್ಡ ಮಾಡ ಇದೆ.
ಹಾ ಮಾಡ ಇದೆ.
ಹಾ ಹಾ ಹಾ. ಆಗಿನ ಕಾಲದ ಕೆಲ್ಸನೇ ಹಂಗಿತ್ತು ನೋಡಿ. ಕಾರ್ನರ್ ಯಾವ ರೀತಿ ಡಿಸೈನ್ ಮಾಡಿದಾರೆ ಕಲ್ಲಿನಿಂದಾನೆ. ಪ್ರತಿಯೊಂದು ಈ ಮನೆಯಲ್ಲಿ ವಿಶೇಷ ಅಂತಾನೆ ಹೇಳ್ಬೋದು.
ಊಟ ಒಂದ್ ಲೈನ್.
ಇಲ್ಲೂ ಕೂಡ ಗೂಟಗಳಿದಾವ್ ನೋಡ್ರಿ. ನನ್ಗಂತೂ ಮೇಲ್ಗಡೆ ಕಟ್ಟಿಗೆ ಕೆಲಸ ಅಂತೂ ತುಂಬಾ ಖುಷಿ ಆಗ್ತದೆ. ಎಷ್ಟು ಚೆನ್ನಾಗಿ ಮಾಡಿದಾರಂದ್ರೆ.
ಡಿಸೈನ್.
ಅದ್ರ ಮೇಲೆ ಮತ್ತೆ ಬಿದಿರನ್ನ ಜೋಡಿಸಿದಾರೆ ನೋಡಿ. ಈ ರೀತಿಯಾಗಿ ಬಿದಿರನ್ನ ಜೋಡಿಸಿದ್ದಾರೆ.
ಇಲ್ಲೊಂದ್ ಐತಿ ಆ ತರ, ಬಟ್ ಅದು ತೆಗ್ಯಕ. ಕಣದ ವ್ಯಾಪಾರ ಅಂದ್ರೆ ಕುಬಸ, ಕುಬಸ ಗುಳೇದಗುಡ್ಡ ಫೇಮಸ್ ಕಣದ ವ್ಯಾಪಾರ ಮಾಡ್ತಿದ್ರಲ್ಲ ಆವಾಗಿಂದ ಗಲ್ಲೆ ಪೆಟ್ಟಿಗೆ.
ಕುಬ್ಸೋದು. ಹಾ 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 ಹಾ. ಓಹೋ ಹೋ ಹೋ ಹೋ.
ಹಾ ಈ ತರ ಇದೆ.
ಎಷ್ಟು ಚೆನ್ನಾಗಿದೆ ಅಕ್ಕ.
ಹಾ ಚೆನ್ನಾಗಿದೆ. ಈ ತರ ಎಲ್ಲ ಕಾಯಿನ್ಸ್ ಹಾಕ್ಲಿಕ್ಕೆ, ಹಾ ನಾಣ್ಯಗಳು ಹಾಕ್ಲಿಕ್ಕೆ.
ನಾಣ್ಯಗಳು ಹಾಕೋದು. ಓಹೋ ಹೋ ಹೋ ಹೋ.
ಹಾ ಮತ್ತೆಂತ ಓಪನ್ ಮಾಡುದು.
ಓಹೋ ಹೋ, ಈ ತರ ಕೆಳಗಡೆ
ಹಾ, ನೋಟ್ ಇಟ್ಕೊಳ್ಳಿಕ್ಕೆ.
ಹಿಡನ್.
ಏನ್ ಅನ್ಬೇಕು ಈ ತರ ಇದು ಆಮೇಲೆ ಓಪನ್.
ಹಿಡನ್ ಬಾಕ್ಸ್. ಹಾ ಹಾ ಹಾ.
ಹಾ, ಇಡನ್ ಬಾಕ್ಸ್ ಈ ತರ.
ಓಹೋ ಹೋ ಹೋ. ಗುಪ್ತ ಖಾನೆ.
ಹಾ, ಗುಪ್ತ ಗುಪ್ತ ಇದು ಬಾಕ್ಸ್.
ಹಾ ಹಾ, ತುಂಬಾ ಚೆನ್ನಾಗಿದೆ ಅಕ್ಕ. ಇಷ್ಟೆಲ್ಲಾ ದೊಡ್ಡ ಮನೆ ಪ್ರತಿಯೊಬ್ರು ನೋಡಿ ಖುಷಿ ಪಡುವಂತ ಮನೆ. ನಮಗೂ ಇಂಥ ಮನೆ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಯಾರಾದ್ರೂ ಆಸೆ ಪಡ್ತಾರೆ.
ಚೆನ್ನಾಗಿದೆ,
ನೀವು ಇದೇ ಮನೆಯಲ್ಲಿ ವಾಸ ಮಾಡ್ತಿರೋದು, ನಿಮ್ಗೆ ಹೆಂಗ ಅನುಭವ?
ತುಂಬಾ ಖುಷಿ ಇದೆ, ಮತ್ತೆ ಬೇಜಾರು ಇದೆ, <laughs> ಎರಡು ತರ ಇದೆ. ಯಾಕಂದ್ರೆ ಈಗ ಮುಂದೆ ಏನಾಗ್ಬೋದು, ಯಾವ ತರ ಆಗ್ಬೋದು ಅಂದ್ರೆ ಆಗ್ತದ ಇಲ್ಲೋ ಗೊತ್ತಿಲ್ಲ.
ಕಾಪಾಡ್ಕೊಂಡು ಹೋಗಕ್ ಆಗ್ತಾ ಇಲ್ಲ.
ಆದ್ರೆ ಇಲ್ಲಿವರೆಗೆ ಕಾಪಾಡ್ಕೊಂಡ್ ಬಂದಿದ್ ಖುಷಿ ಇದೆ ನಮ್ಗೆ.
ಹ್ಮ್ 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 ಹ್ಮ್.
ಮತ್ತೆ
ಮುಂದೆ ಮತ್ತೆ ಜನ ಜಾಸ್ತಿ ಆದಂಗೆಲ್ಲ ಬೇರೆ ಬೇರೆ ಕಡೆ ಹೋಗೋರು, ಭಾಗ ಕೇಳೋರು, ಇವೆಲ್ಲ ಸಮಸ್ಯೆ ಇರಾವೆ.
ಬೇರೆ ಬೇರೆ ಕಡೆ ಹೋಗ್ತಾರೆ. ಅದೇ ಸಮಸ್ಯೆ, ಮತ್ತೇನಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೆಂಗ್ ನೀವು ಮಾಮೂಲಾಗಿ ನಿಮ್ ತವ್ರ ಮನೆಯಲ್ಲಿ ಇದ್ದ ಮನೆಗೂ ಇಲ್ಲಿ ಬಂದ್ಮೇಲೆ ಹೆಂಗ್ ಅನ್ಸದ್ರಕ್ಕ?
ಡಿಫ್ರೆಂಟ್, ಡಿಫ್ರೆಂಟ್ ಇದೆ, ಚೇಂಜ್ ಅನಿಸ್ತು. ಮೊದ್ಲಿಗೆ ಯಪ್ಪ ಎಲ್ಲಿ ಬಂದಿವಪ್ಪ ಅಂತ ಅನಿಸ್ತು. ಆಮೇಲೆ ಮತ್ತೆ ಬರ್ಬರ್ತಾ ರೂಢಿ ಆಯ್ತಲ್ಲ, ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮನೆ ಇದೆ, ಭಯ ಅಂತ ಒಂಥರ ಅನಿಸ್ತು, ಒಂಥರ ಖುಷಿ ಅನಿಸ್ತು. ಮಾಡ್ಲಿಕ್ಕೆ ಎಲ್ಲಾ ಕೆಲ್ಸ ಮಾಡ್ಬೋದು, ಎಲ್ಲಾ ಏನಾದ್ರೂ ಒಂಥರ ಇಂಟ್ರೆಸ್ಟ್ ನಮಗೂ ಚೇಂಜ್ ಅನಿಸ್ತು.
ಹ್ಮ್.
ಯಾಕಂದ್ರೆ ನಾವೆಲ್ಲ RCC ಮನೇಲಿ ಇದ್ ಬಂದವರು, ಈ ತರ ಮನೆ ನೋಡಿ ಒಂಥರ ಖುಷಿ ಆಯ್ತು.
ಹೌದು.
ಕಟ್ಟಿಗೆ ಮನೆ ಇದೆ, ಮತ್ತೆ ಫುಲ್ ಸಾಗವಾನಿ, ಮತ್ತೆ ನೋಡ್ಲಿಕ್ಕೆ ಜನ ಬರ್ತಾರೆ ಅನ್ನೋ ಒಂದು ಖುಷಿ ನಮ್ಗೆ.
ಹ್ಮ್.
ಮನೆ ನೋಡ್ಲಿಕ್ ಬರ್ತಾರಲ್ಲ, ನಮ್ ಮನೆ ನೋಡ್ಲಿಕ್ ಬರ್ತಾರ ಅನ್ನೋದು ಒಂದ್ ಖುಷಿ.
ಖುಷಿ. ಹ್ಮ್ ಹ್ಮ್ ಹ್ಮ್.
ಖುಷಿ.
ಆದಷ್ಟು ಈ ಮೇಂಟೈನ್ ಮಾಡ್ಕೊಂಡು ಹೋಗ್ರಕ್ಕ, ಮುಂದೆ ಏನಾಗುತ್ತಾ ಆಗ್ಲಿ.
ಹೌದು, ಮಾಡೋಣ, ಮಾಡ್ತಾ
ಯಾಕಂದ್ರೆ
ಹ್ಮ್.
ಇದೀವಿ.
ಇಂಥ ಹಳೆ ನೆನಪುಗಳು ಸಿಗ್ಬೇಕಂದ್ರೆ ಬಹಳ ಕಷ್ಟ.
ಹೌದು ಹೌದು.
ನಾವು ಹೊರಗಡೆ ಹೋಗಂಗಿಲ್ಲ, ನಮ್ಗೆ ಇದ್ರಾಗ ಇರಾಕ ಕೊಡ್ರಿ ಅಂತ ಹೇಳಿ
ಹಾ ರೀ. ಹಾ ಹಾ ಹಾ.
ನಾವು.
ಮನೆ ಬಿಟ್ಟು ಹೋಗೋದಿಲ್ಲ, ಪಾಲಾದ್ರೂ ಪಾಲಾಗೋ ಚಾನ್ಸಸ್ ಇದೆ ಈ ಮನೆ.
ಹ್ಮ್.
ಪಾಲಾದ್ರೂ ಮನೆ ಹೊರಗಡೆ ಹೋಗಲ್ಲ, ಇದೇ ಮನೆಯಲ್ಲೇ ನಮ್ಗೆ ಪಾಲ್ ಕೊಡಿ ಅಂತ.
ಇದೇ ಮನೇಲೇ ಇರ್ತೀರಿ. ಎಲ್ಲಿ ಒಂದ್ ಮೂಲೆ ಕೊಟ್ರು ಪರವಾಗಿಲ್ಲ.
ಇರ್ಬೇಕು. ಪರವಾಗಿಲ್ಲ.
ಹಾ ಹಾ, ಅಷ್ಟೇ ಅಷ್ಟೇ.
ನಮ್ಮ ಅತ್ತೆ ಮಾವನ ಆಸೆ ಅದು.
ಓಕೆ. ತುಂಬಾ ಖುಷಿ ಆಯ್ತಕ್ಕ, ತುಂಬಾ ತುಂಬಾ ಧನ್ಯವಾದಗಳು.
Thank you, ಧನ್ಯವಾದ, ನಮಸ್ಕಾರ.